ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ಖಾಲಿತನದ ಮೌಲ್ಯ. ರೋಹನ್ ಎಂಬ ಹುಡುಗನಿದ್ದ. ಅವನಿಗೆ ಒಂಟಿಯಾಗಿರಲು ಇಷ್ಟವಿರಲಿಲ್ಲ. ಅವನು ಯಾವಾಗಲೂ ಚಂಚಲನಾಗಿರುತ್ತಿದ್ದನು. ಅವನು ತನ್ನ ಸ್ನೇಹಿತರ ಬಳಿ ಆಟ ಆಡಲು ಹೋದನು, ಆದರೆ ಅವರು ರೋಹನ್ ಜೊತೆ ಆಟವಾಡಲು ಬಯಸಲಿಲ್ಲ. ಅವನು ತನ್ನ ಅಪ್ಪ ಅಮ್ಮನ ಬಳಿಗೆ ಹೋದನು, ಆದರೆ ಅವರು ಒಂದು ದಿನ ಅವನಿಗೆ ತನ್ನದೇ ಆದ ಆಟವನ್ನು ಕಲಿಯಲು ಹೇಳಿದರು. ನದಿಯ ಬಳಿ ಆಡುತ್ತಿದ್ದ ಹಳ್ಳಿಯ ಮಕ್ಕಳ ಜೊತೆ ರೋಹನ್ ಆಟ ಆಡಲು ಬಯಸಿದನು, ಆದರೆ ಅವರು ಅವನನ್ನು ನಿರ್ಲಕ್ಷಿಸಿದರು. ಬೌದ್ಧ ಸನ್ಯಾಸಿಯೊಬ್ಬರು ಮರದ ಕೆಳಗೆ ಕುಳಿತಿದ್ದರು. ಅವರು ಪ್ರತಿದಿನ ಕಣ್ಣು ಮುಚ್ಚಿಕೊಂಡು ಏನೋ ಹೇಳುತ್ತಾ ಕುಳಿತಿರುವುದನ್ನು ರೋಹನ್ ಹಲವಾರು ಬಾರಿ ನೋಡಿದ್ದನು. ರೋಹನ್ ಸನ್ಯಾಸಿಯ ಬಳಿ ಯಾರೂ ಇಲ್ಲದಿರುವುದನ್ನು ಕಂಡನು. ನಡೆದುಕೊಂಡು ಹೋಗಿ ಅವರ ಪಕ್ಕದಲ್ಲಿ ಕುಳಿತನು ಮತ್ತು ಸನ್ಯಾಸಿ ಮಾತಾಡುವುದನ್ನು ಕಾಯುತ್ತಾ ಕುಳಿತಿದ್ದನು. ಆದರೆ ಸನ್ಯಾಸಿ ಮಾತನಾಡಲಿಲ್ಲ. ಸನ್ಯಾಸಿ ಕಣ್ಣು ತೆರೆಯುವವರೆಗೆ ಕಾಯುತ್ತಿದ್ದನು. ನಿಮಿಷಗಳು ಕಳೆದವು. ರೋಹನ್ ಅಸಹನೆಯಿಂದ ಜೋರಾಗಿ ನಿಟ್ಟುಸಿರು ಬಿಡುತ್ತಿದ್ದನು. ಅವರ ಮೊಣಕಾಲಿನ ಮೇಲೆ ಕೈಯಿಂದ ತಟ್ಟಿದನು, ಆದರೆ ಸನ್ಯಾಸಿ ಮೌನವಾಗಿದ್ದರು. ನಂತರ ಸನ್ಯಾಸಿ ಕಣ್ಣು ತೆರೆದು ರೋಹನನ್ನು ನೋಡಿದರು. ಒಂದು ಸಣ್ಣ ಬಟ್ಟಲನ್ನು ತೆಗೆದುಕೊಂಡು ರೋಹನ್ಗೆ ಕೊಟ್ಟರು. ನಂತರ ಅವರು ನದಿಯ ಕಡೆಗೆ ಕೈ ತೋರಿಸಿ ರೋಹನ್ಗೆ ನೀರು ತರಲು ಹೇಳಿದರು. ರೋಹನ್ ಎದ್ದು ನಿಂತು ಬಟ್ಟಲನ್ನು ತೆಗೆದುಕೊಂಡು ಹೋದನು. ಎಚ್ಚರಿಕೆಯಿಂದ ಬಟ್ಟಲಿಗೆ ನೀರನ್ನು ತುಂಬಿಸಿದನು. ಅವನು ಸನ್ಯಾಸಿಯ ಬಳಿಗೆ ನಡೆದನು, ಆದರೆ ಪ್ರತಿ ಹೆಜ್ಜೆ ಹಾಕಿದಾಗಲೂ ನೀರು ಚೆಲ್ಲುತ್ತಿತ್ತು. ಸನ್ಯಾಸಿ ಬಟ್ಟಲನ್ನು ನೋಡಿದರು, ನಂತರ ರೋಹನ್ ಕಡೆಗೆ ನೋಡಿದರು. ರೋಹನ್, ನಾನು ಮತ್ತೆ ಪ್ರಯತ್ನಿಸುತ್ತೇನೆ ಎಂದು ಹಿಂತಿರುಗಿ ಓಡಿದನು. ಬಟ್ಟಲನ್ನು ತುಂಬಿಸಿ ನಿಧಾನವಾಗಿ ನಡೆದನು. ಆದರೆ ಇನ್ನೂ ನೀರು ಚೆಲ್ಲುತ್ತಿತ್ತು. ಅವನು ಮತ್ತೆ ಮತ್ತೆ ಪ್ರಯತ್ನಿಸಿದನು. ಪ್ರತಿ ಬಾರಿಯೂ ನೀರು ಚೆಲ್ಲುತ್ತಿತ್ತು. ಅಂತಿಮವಾಗಿ ದಣಿದನು. ಅವನು ಸನ್ಯಾಸಿಯ ಪಕ್ಕದಲ್ಲಿ ಕುಳಿತು, ನಾನು ಎಷ್ಟೇ ಜಾಗರೂಕನಾಗಿ ನೀರು ತರಲು ಪ್ರಯತ್ನಿಸಿದರೂ ಚೆಲ್ಲುತ್ತಿದೆ ಎಂದು ಹೇಳಿದನು. ಸನ್ಯಾಸಿ ಬಟ್ಟಲನ್ನು ತೆಗೆದುಕೊಂಡು ಅದರಲ್ಲಿರುವ ನೀರನ್ನು ತಿರುಗಿಸಿ ಚೆಲ್ಲಿದರು. ನಂತರ ಖಾಲಿ ಬಟ್ಟಲನ್ನು ರೋಹನ್ ಮುಂದೆ ಇಟ್ಟು, ಈಗ ಖಾಲಿ ಬಟ್ಟಲು ಎಲ್ಲವನ್ನೂ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಿದರು. ರೋಹನ್ ಖಾಲಿ ಬಟ್ಟಲನ್ನು ನೋಡಿದನು. ಅವನಿಗೆ ಅರ್ಥವಾಗಲಿಲ್ಲ, ಆದರೆ ಒಳಗೆ ಏನೂ ಇಲ್ಲ ಎಂದು ಹೇಳಿದನು. ಸನ್ಯಾಸಿ ಮುಗುಳ್ನಕ್ಕರು. ಖಾಲಿ ಬಟ್ಟಲು ಎಂದಿಗೂ ಖಾಲಿಯಾಗಿಲ್ಲ, ಅದು ಯಾವುದನ್ನಾದರೂ ಹಿಡಿದಿಡಲು ಸಿದ್ಧವಾಗಿದೆ ಎಂದು ಹೇಳಿದರು. ರೋಹನ್ ಬಟ್ಟಲನ್ನು ದಿಟ್ಟಿಸಿ ನೋಡಿದನು. ಅವನ ಮನಸ್ಸು ಶಾಂತವಾಗಿತ್ತು. ಈಗ ಅವನು ಸನ್ಯಾಸಿ ಹೇಳಿದ ಬಗ್ಗೆ ಯೋಚಿಸಿದನು. ಅವನು ಸುತ್ತ ನೋಡಿದನು. ಮಕ್ಕಳು ಹೋಗಿದ್ದರು, ನದಿ ಹರಿಯುತ್ತಿತ್ತು. ಅವನು ಒಂಟಿತನವನ್ನು ಅನುಭವಿಸಲಿಲ್ಲ. ಅವನು ಸನ್ಯಾಸಿಯ ಪಕ್ಕದಲ್ಲಿ ಕುಳಿತನು. ಅವನು ಮಾತನಾಡಲಿಲ್ಲ. ಅವನು ಒಬ್ಬಂಟಿಯಾಗಿದ್ದನು, ಆದರೆ ಖಾಲಿಯಾಗಿರಲಿಲ್ಲ. ಈ ಕಥೆಯ ನೀತಿ: ನಮ್ಮ ಜೀವನದಲ್ಲಿ ನಾವು ಒಂಟಿಯಾಗಿರಲು ಹೆದರುತ್ತೇವೆ. ನಮ್ಮ ಸಮಯವನ್ನು ಜನರಿಂದ, ಶಬ್ದದಿಂದ ತುಂಬುತ್ತೇವೆ. ಆದರೆ ಖಾಲಿತನವೇ ಶಾಂತಿ ಬೆಳೆಯುವ ಜಾಗವಾಗಿದೆ. ಒಂಟಿತನದಲ್ಲಿ ನಾವು ಹೊಸ ವಿಷಯಗಳನ್ನು ಕಲಿಯಲು ಮತ್ತು ನಮ್ಮ ಆಲೋಚನೆಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುತ್ತದೆ. ಈ ಕಥೆಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳು ಬೇಕಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.